ಕೃಷ್ಣ ನೀನೇ ಹೇಳು, ಭಕ್ತಿ ಮುಖ್ಯನೋ ಜ್ಞಾನ ಮುಖ್ಯನೋ? ಅವನು ಹೇಳ್ತಾನೆ ಆನ್ಸರು, ಚತುರ್ವಿಧ ಭಜಂತೆ ಮಾಂ ಜನಾಹ ಸುಕೃತಿನೋರ್ಜುನ. ನಾಲ್ಕು ಥರ ಭಕ್ತರಿದ್ದಾರೆ ನನಗೆ. ಕೃಷ್ಣ ಹೇಳೋದು ಚತುರ್ವಿಧ ಭಜಂತೆ ಮಾಂ ಜನಾಹ ಸುಕೃತಿನೋರ್ಜುನ, ಒಳ್ಳೆ ಕೆಲಸ ಮಾಡೋರು. ಆರ್ತೋ ಜಿಜ್ಞಾಸುರ್ ಅರ್ಥಾರ್ಥಿ ಜ್ಞಾನಿ ಚ ಭರತರ್ಷಭ. ಆರ್ತೋ ಅಂದ್ರೆ ಯಾರು ಅಂದ್ರೆ ಆರ್ಥೋಪೆಡಿಕ್ ಪ್ರಾಬ್ಲಮ್ ಇರೋರು ಅಂತಲ್ಲ, ಅಂದ್ರೆ ಕಷ್ಟದಲ್ಲಿ ನರಳ್ತಾ ಇರೋರು, ನೋಕ್ದಾರ್ದು ದೇವರೇ ನರಳ್ತಾ ಇದ್ದೀನಿ, ದೇವರೇ ಕಾಯಿಲೆ ಅಂತ ಆರ್ತ, ಅವರಿಗೆ ನಾನು ಕಾಯಿಲೆ ವಾಸಿ ಮಾಡ್ತೀನಿ. ಅದೇ ಫಾರ್ಮಸಿಸ್ಟ್ ಅದೆಲ್ಲ ಹೇಳಿದ್ದು. ಜಿಜ್ಞಾಸು ಯಾವ್ದು, ಇದು ಸರಿನೋ ಅದು ಸರಿನೋ, ದ್ವೈತಾನೋ ಅದ್ವೈತಾನೋ ವಿಶಿಷ್ಟ ಅದ್ವೈತಾನೋ ದೇವರು ಒಬ್ಬನೇನೋ, ಈ ಥರ ಚರ್ಚೆ ಮಾಡ್ತಾ ಇರೋರು ನನ್ನ ಭಕ್ತರು. ಅರ್ಥಾರ್ಥಿ ಅಂದರೆ not only ದುಡ್ಡು ಬಟ್ ವೆಲ್ತು ಸುಖ ಇದನ್ನೆಲ್ಲ ಮಾಡ್ತಾ ಇರೋರು. ನಾಲ್ಕು ನಾಲ್ಕನೇದು ಜ್ಞಾನಿ. ಈ ನಾಲ್ಕರಲ್ಲಿ ಯಾರಿಷ್ಟ? ಇವರೆಲ್ಲ ಭಕ್ತರು ಅಂತ ಹೇಳಿದೆಲ್ಲ, ಈ ನಾಲ್ಕರಲ್ಲಿ ಯಾರಿಷ್ಟ ಅಂತ ಹಿಂಗೆ ಹೇಳಿದಾಗ, ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನತ್ಯರ್ಥಂ ಅಹಂ ಸಚ ಮಮ ಪ್ರಿಯ. ಇದು ದೇವರೇ ಹೇಳಿರುವಂಥ ಡೈಲಾಗ್, ಇನ್ನೇನು ಚರ್ಚೆಗೆ ಏನು ಉಳಿದಿದೆ. ಈ ಚೇ ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ ವಿಶಿಷ್ಯತೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ನನ್ನನ್ನೇ ಯಾರು ಯೋಚನೆ ಮಾಡ್ತಾ ಇರೋ ಜ್ಞಾನಿ ಇರ್ತಾನಲ್ಲ, ಸಚ ಮಮ ಪ್ರಿಯ, ನನಗೂ ಅವನು ಇಷ್ಟ, ಅವನಿಗೆ ಅತ್ಯಂತ ಪ್ರಿಯ ನಾನು. ಹಂಗೆ ಹೇಳಿರುವಾಗ ಹಾಗಾದ್ರೆ ದೇವರೇ ಪ್ರೂವ್ ಆಯಿತು, ಇದನ್ನು ಕ್ವಿಕ್ ಆಗಿ ನನಗೆ ಅಂಥ ಜ್ಞಾನಿ ಅಂಥ ವಿವೇಕವಂತನಾಗೋದು ಹೇಗೆ ಅಂತ ಸ್ವಲ್ಪ ಹೇಳ್ಬಿಡಪ್ಪ ಅಂದರೆ ಕೃಷ್ಣ ಅವನೇ ಹೇಳಿದಾನೆ. ಈಗ ತಾನೇ ಒಂದು ಮೆಸೇಜ್ ಬಂತು, ಪ್ರಿಂಟ್ಔಟ್ ತೆಕ್ಕೊಟ್ಟಿದ್ದಾರೆ ಅವರು. ನೀವೆಲ್ಲ ಮನೆಗೆ ಹೋಗಿ ಟೆಕ್ಸ್ಟ್ ಬುಕ್ಕಲ್ಲಿ ರೆಫರ್ ಮಾಡ್ಬೋದು. ಭಗವದ್ಗೀತೆ ಚಾಪ್ಟರ್ ಹದಿನೇಳು ಶ್ಲೋಕಗಳು ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ಪರ್ಸನಲ್ ವ್ಯಕ್ತಿತ್ವ ಹೇಗೆ ಇಂಪಾರ್ಟೆಂಟು ಅಂತ, ಕಾಯ ವಾಚ ಮನಸ್ಸ ಹೇಗೆ ಅಂತ ಭಗವಂತನೇ ಹೇಳ್ಬಿಟ್ಟಿದ್ದಾನೆ. ಮನಸ್ಸು ಶರೀರನ ಶುದ್ಧಿ ಮಾಡ್ಕೊಳ್ಳೋದು ಮತ್ತು ಕಾಯ ಯಾವುದಪ್ಪ ಅಂದರೆ ದೇವ ದ್ವಿಜ ಗುರು ಪ್ರಾಜ್ಞ ಪೂಜನಂ ಶೌಚಂ ಆರ್ಜವಂ ಬ್ರಹ್ಮಚರ್ಯ ಅಹಿಂಸಾಚ ಶಾರೀರ ತಪಮುಚ್ಯತೆ. ಇದಿಷ್ಟನ್ನು ಮಾಡಿದಾಗ ಶರೀರದಿಂದ ಶುದ್ಧಿ ಆಗ್ತೀಯ ಭಕ್ತ. ಎರಡನೇದು ವಾಚ, ಮಾತು ಹೆಂಗಿರಬೇಕು? ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಂ ಹಿತಂಚಯತ್ ಸ್ವಾಧ್ಯಾಯಾಭ್ಯಸನಂ ಚೈವ ವಾಂಗ್ಮಯ ತಪಮುಚ್ಯತೆ. ಮಾತು ಅನ್ನೋದು ಒಂದು. ಮೂರನೇದು ಮನಸ, ಮನಃಪ್ರಸಾದ, ನನಗೇನು ಸಿಗತ್ತೋ ಅದರೊಳಗೆ ತೃಪ್ತಿ ಪಟ್ಕೊಳ್ಳೋದು, ಇಟ್ಟಂಗೆ ಇರುವೇನೋ ಹರಿಯೇ ಅಂತ ಹೇಳ್ದಂಗೆ. ಮನಃಪ್ರಸಾದ ಸೌಮ್ಯತ್ವಂ ಮೌನಂ ಆತ್ಮ ನಿಗ್ರಹ ಭಾವ ಸಂಶುದ್ಧಿ ಏತತ್ ತಪೋ ಮಾನಸ ಉಚ್ಯತೆ. ಈ ಕಾಯ ವಾಚ ಮನಸ್ಸನ್ನ ಶುದ್ಧಿ ಮಾಡ್ಕೊಳ್ಳೋದೇ ವ್ಯಕ್ತಿತ್ವದ ಲಕ್ಷಣ ಅಂತ ಹಿಂಗೆ ಹೇಳಿ ಕೊನೆಯಲ್ಲಿ ಭಗವದ್ಗೀತೆಯಲ್ಲಿ ಜ್ಞಾನಯೋಗ, ಭಕ್ತಿಯೋಗ, ಕರ್ಮಯೋಗ, ಧ್ಯಾನಯೋಗ ಎಲ್ಲ ಥರ ಯೋಗಗಳನ್ನು ಹೇಳಿಬಿಟ್ಟು ಕೊನೆಯಲ್ಲಿ ನಮಗೇ ಬಿಡ್ತಾನೆ. ಯಾತಕ್ಕೆ ಪರ್ಸನಾಲಿಟಿ ಡೆವಲಪ್ಮೆಂಟ್, ಯಾತಕ್ಕೆ ವ್ಯಕ್ತಿತ್ವ ಮುಖ್ಯ ಅನ್ನೋಕ್ಕೆ ಕೃಷ್ಣ ಹೇಳ್ತಾನೆ, ನೋಡಪ್ಪ ಅರ್ಜುನ, ಇಷ್ಟೆಲ್ಲ ಹೇಳಿದ್ದೀನಿ, ನಾನು ಹೇಳ್ದಂಗೆ ಕೇಳು ಅಂತ ಹೇಳಿಲ್ಲ. ಹದಿನೆಂಟನೇ ಅಧ್ಯಾಯದಲ್ಲಿ, ಹನ್ನೊಂದನೇ ಅಧ್ಯಾಯದಲ್ಲಿ ವಿಶ್ವರೂಪ ತೋರಿಸಿದ್ರು ಇತೀತೆ ಜ್ಞಾನಂ ಆಖ್ಯಾತಂ ಗುಹ್ಯಾತ್ ಗುಹ್ಯತರಂ ಮಯ. ಈ ಜ್ಞಾನ highest level of knowledge, secret of the secrets ನಾಲೆಡ್ಜನ್ನು ನಾನು ನಿನಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ನಿನಗೆ ಬುದ್ಧಿ ಇರೋದ್ರಿಂದ ಉಪಯೋಗಿಸಿ, ಜ್ಞಾನ ಉಪಯೋಗಿಸಿ, ವಿವೇಕ ಉಪಯೋಗಿಸಿ. ಇತೀತೆ ಜ್ಞಾನಮಾಖ್ಯಾತಂ ಗುಹ್ಯಾತ್ ಗುಹ್ಯತರಮಯ ವಿಮರ್ಶ ಇದು ಅಶೇಷೇಣ. ಅಶೇಷೇಣ ಸ್ವಲ್ಪನೂ ಡೌಟ್ ಇಟ್ಕೊಳ್ಳದೆ ವಿಮರ್ಶೆ ಮಾಡಿ ಯಥಾ ಇಚ್ಛಸಿ ತಥಾ ಕುರು. ಇದು ವ್ಯಕ್ತಿತ್ವದ ದರ್ಶನ ಅಂತ ಭಗವಂತನೇ ಅಪ್ಪಣೆ ಕೊಡಿಸಿರೋದ್ರಿಂದ.